ಸರ್ವ ಕನ್ನಡಾಭಿಮಾನಿಗಳಿಗೆ ಹೃದಯಾಂತರಾಳದ ನನ್ನ ನಮನಗಳು. ನಿನ್ನ ಹೃದಯ ನನ್ನ ವಸತಿ, ನಿನ್ನ ಹೃದಯ ನನ್ನ ವಸತಿ ಈ ಹೆಸರಿನ ಪ್ರೇಮಗೀತೆಯು ನವದಂಪತಿಯರಲ್ಲಿನ ಪ್ರಣಯಭರಿತವಾದ ರಸಮಯ ಸಮಯದಲ್ಲಿನ ಮನಮೋಹಕ ಮಾತುಗಳನ್ನು ಹಾಡಿನ ರೂಪದಲ್ಲಿ ಕಲ್ಪಿಸಿಕೊಂಡು ಬರೆದಿರುವ ಹೃದಯಗೀತೆ ಇದಾಗಿದೆ. ಸುಮಧುರ ಸಂಗೀತ ಸಂಯೋಜನೆಯ ಮೂಲಕ ಒಂದು ಪ್ರಸಿದ್ಧ ಪ್ರಣಯ ಗೀತೆವಾಗಬಹುದಾದ ಈ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆ, ಕಾಮೆಂಟುಗಳನ್ನು ಹೆಚ್ಚೆಚ್ಚಾಗಿ ನಿಮ್ಮಿಂದ ನಾನು ನಿರೀಕ್ಷಿಸುವೆ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು ಅಥವಾ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಚಿತ್ರಿಸುವಂತಹ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಯುಗಳ ಹಾಡಿಗೆ ಈ ಯುಗಳ ಹಾಡು ಬೆಳಕಿಗೆ ಬರಲಿ ಎಂದು ಆಶಿಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗವನ್ನು ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗಿಯೇ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ಕನ್ನಡಿಗರಾದ ನಾವು ಉದಾರಿಗಳಾಗೋಣ. ಯಾಕೆಂದರೆ ನಮ್ಮ Kannada ಪ್ರೇಮವನ್ನು ಸರ್ವರಲ್ಲಿ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಈ Learn and Teach ಎಂಬ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ತಮ್ಮ ಸ್ನೇಹಿತರುಗಳನ್ನು ಸಬ್ಸ್ಕ್ರೈಬ್ ಆಗುವಂತೆ ಪ್ರೋತ್ಸಾಹಿಸಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ತಮ್ಮೆಲ್ಲರ ಬೆಂಬಲ ಸದಾ ಹೀಗೆ ಇರಲಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ವಸಂತ್ ಜೋಗುಳ್, ಹಾವೇರಿ. ನನ್ನ email Sanjeev Jogul one nine six seven at Gmail dot com ಇದರ ಮುಖಾಂತರ ತಾವು ನನ್ನನ್ನು ಸಂಪರ್ಕಿಸಬಹುದು. ಧನ್ಯವಾದಗಳು. ನಿನ್ನ ಹೃದಯ ನನ್ನ ವಸತಿ ನಾನು ಬರೆದಿರುವ ಈ ಹಾಡನ್ನು ತಮಗಾಗಿ ಓದುವೆ.
ಪಲ್ಲವಿ. ಗಂಡು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಹೆಣ್ಣು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಚರಣ ಒಂದು. ಹೆಣ್ಣು: ಈ ಜಗದ ತುಂಬ ತುಂಬಿದೆ ಬರಿ ಮೋಸ ದ್ವೇಷ ತಗಾದೆ. ಈ ಜಗದ ತುಂಬ ತುಂಬಿದೆ ಬರಿ ಮೋಸ ದ್ವೇಷ ತಗಾದೆ. ಪ್ರೀತಿಗಾಗಿ ನಾನು ಹುಡುಕಿದೆ, ನನ್ನ ದೈವ ನೀನೇ ಸಿಕ್ಕಿದೆ. ಒಲವು ನಿನಗಾಗಿ, ಈ ಚೆಲುವು ನಿನಗಾಗಿ, ನಲಿವು ನಮಗಾಗಿ, ಕೇಳು ನೀ ಈ ಸಂಗತಿ. ಗಂಡು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಹೆಣ್ಣು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಚರಣ ಎರಡು. ಗಂಡು: ಓ ನನ್ನ ಬಾಳ ಗೆಳತಿ, ಬೇಡ ಜಗದ ಚಿಂತೆ ಅಳತಿ. ಓ ನನ್ನ ಬಾಳ ಗೆಳತಿ, ಬೇಡ ಜಗದ ಚಿಂತೆ ಅಳತಿ. ನನಗಾಗಿ ನೀನು ಹುಟ್ಟಿದೆ, ನಾವು ಎಂದೂ ಒಂದೇ ಹೀಗೆಯೇ. ಪ್ರೀತಿಯ ಒಡತಿ ನಿನಗಿದು ಬಡತಿ, ನೀ ನನ್ನ ಹೆಂಡತಿ, ಹೊಂದುವ ನಾವು ಸಂತತಿ. ಹೆಣ್ಣು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಗಂಡು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಗಂಡು ಮತ್ತು ಹೆಣ್ಣು: ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ನಿನ್ನ ಹೃದಯ ನನ್ನ ವಸತಿ, ಅಲ್ಲಿ ಬಾಳುವೆ ನೀಡು ಸಮ್ಮತಿ. ಮನಸ್ಸು ನೀನೆ, ಕನಸು ನೀನೆ, ನನಸು ನೀನೆ ನನ್ನ ಸಂಗಾತಿ. ಸೂಚನೆ: ಈ ಹಾಡಿಗೆ ಧಾಟಿ ಹಚ್ಚುವ ಅಗತ್ಯ ಬಂದರೆ, ಅಂದರೆ ಉತ್ತಮವಾದ ಟ್ಯೂನನ್ನು ಈ ಹಾಡಿಗೆ ಹಚ್ಚುವ ಸಹಾಯ ನನ್ನಿಂದ ಬೇಕಾದರೆ, ಅಂದರೆ ರಾಗ ಸಂಯೋಜನೆಯ ಬೆಂಬಲ ನನ್ನಿಂದ ಪಡೆಯಬೇಕಾ ಪಡೆಯ ಬಯಸುವುದಾದರೆ ನಾನು ತಮಗೆ ಬೆಂಬಲ ನೀಡಲು ಸಿದ್ಧ. ಆದರೆ ರೆಕಾರ್ಡಿಂಗಿನ ಜವಾಬ್ದಾರಿಯುತ ಕಾರ್ಯ ಕೆಲಸಗಳು ತಮ್ಮವು. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಇದನ್ನು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ like, share, subscribe ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.